ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ಟಾಪಿಕ್ ನಾನು ಯಾವುದ್ರ ಬಗ್ಗೆ ಮಾತಾಡ್ತೀನಿ ಅಂದರೆ, ಗರ್ಭಾವಸ್ಥೆಯ ನಂತರ ಹೆಣ್ಮಕ್ಳು ತೂಕ ಹೆಚ್ಚಾಗುತ್ತೆ. ಅಂದರೆ ತಾಯಂದ್ರಲ್ಲಿ ತೂಕ ತುಂಬ ಜಾಸ್ತಿ ಆಗ್ಬಿಡುತ್ತೆ, ವೆಯ್ಟ್ ಗೇನ್ ಮಾಡಿಬಿಡ್ತಾರೆ. ಅದು ಯಾತಕ್ಕೋಸ್ಕರ ಆಗುತ್ತೆ? ಕೆಲವರು ತುಂಬ ಟೆನ್ಷನ್ ಮಾಡ್ಕೊಂಡ್ಬಿಡ್ತಾರೆ, ನಾನು ತುಂಬ ದಪ್ಪ ಆಗ್ಬಿಟ್ಟೆ, ಮದುವೆಗೆ ಮುಂಚೆ ತುಂಬ ತೆಳ್ಳಗಿದ್ದೆ. ಅಂದರೆ ಇವಾಗ ಇನ್ನೊಂದು ಏನು ಚೇಂಜಸ್ ಆಗಿದೆ ಅಂದರೆ, ತೆಳ್ಳಗಿರೋದೇ ಆರೋಗ್ಯಕರವಾಗಿರೋದು ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಕೆಲವರು ಮಹಿಳೆಯರು ಏನು ಮಾಡ್ತಾರೆ, ಮಗು ಹುಟ್ಟಿ ಸ್ವಲ್ಪ ದಿನಕ್ಕೇನೆ ಎಕ್ಸಸೈಸ್ ಮಾಡೋದು, ತುಂಬ ಹೆವಿಯಾಗಿ ಎಕ್ಸಸೈಸ್ ಮಾಡೋದು ಶುರು ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ತಾನು ಮೊದಲಿನ ಥರನೇ ಸ್ಲಿಮ್ಮಾಗಿ ಆಗಬೇಕು ಅಂತ ತುಂಬ ಟ್ರೈ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ, ಅದನ್ನೇ ಸ್ಟ್ರೆಸ್ ತೊಗೊತಾರೆ. ಇವಾಗ ಒಂದೊಂದೇ ಕಾರಣ ಏನು ಅಂತ ನೋಡ್ತಾ ಹೋಗೋಣ. ಮೊದಲನೇದಾಗಿ ಈ ಗರ್ಭಾವಸ್ಥೆಯಲ್ಲಿ ತುಂಬ ಚೇಂಜಸ್ ಆಗುತ್ತೆ, ಗೊತ್ತಿರುತ್ತೆ ನಿಮಗೆ. ಏನಂದರೆ ಹಾರ್ಮೋನ್ಸ್ ಅಂತೂ ಚೇಂಜ್ ಆಗೇ ಆಗುತ್ತೆ. ಮತ್ತು ತುಂಬ ಏನಾಗುತ್ತೆ, ಸ್ವಲ್ಪ ಫ್ಯಾಟ್ ಕೂಡ ಗೇನ್ ಆಗಿರುತ್ತೆ. ಇನ್ನು ಏನೇನಾಗುತ್ತೆ ಅಂದರೆ, ಈ ಹೊಟ್ಟೆಯ ಸುತ್ತಲೂ ತಾಯಿಯ ದೇಹ ಒಂದು ನೀರಿನ ಮತ್ತು ಪ್ರೋಟೀನ್ನ ಲೇಯರ್ನ ಮಾಡ್ಕೊಂಡಿರುತ್ತೆ, ಫ್ಯಾಟ್ನ ಲೇಯರ್ನ ಮಾಡ್ಕೊಂಡಿರುತ್ತೆ, ಫ್ಯಾಟ್ ಡೆಪಾಸಿಟ್ಸ್ ಬೇಕು ಅಂತ. ಏನಕ್ಕಂದರೆ ಆ ಗರ್ಭಕೋಶಕ್ಕೆ ಯಾವುದೇ ವಸ್ತು ತಾಗಿದ್ರೂ ಅದು ಮಗುವಿನ ತನಕ ತಲುಪಬಾರ್ದು ಅಂತ ಹೊಟ್ಟೆಯ ಸುತ್ತಲೂ ಅದು ಫ್ಯಾಟ್ ಮತ್ತು ಈ ಮಸಲ್ಸು ಮತ್ತು ಸ್ವಲ್ಪ ಮಟ್ಟಿಗಿನ ನೀರು ಎಲ್ಲ ಅದು ಶೇಖರಣೆ ಮಾಡಿ ಇಟ್ಕೊಳತ್ತೆ. ಹಾಗಾಗಿ ಹೊಟ್ಟೆ ಸುತ್ತಲೂ ಒಂದು ಲೇಯರ್ ಆಫ್ ಫ್ಯಾಟ್ ನಿಮಗೆ ಬಂದೇ ಬರುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಇನ್ನು ಪ್ರೆಗ್ನೆನ್ಸಿಯ ನಂತರನೂ ಯಾಕೆ ವೆಯ್ಟ್ ಗೇನ್ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಡೆಲಿವರಿ ಆದಮೇಲೆ ತುಂಬ ಹಾರ್ಮೋನ್ಸ್ ಫ್ಲಕ್ಚುಯೇಷನ್ ಆಗುತ್ತೆ ಬಾಡಿಯಲ್ಲಿ. ಅಂದರೆ ಏನಾಗುತ್ತೆ, ಈ ಮಗು ಹುಟ್ಟಬೇಕಾದ್ರೆ ಏನು ಬ್ಲಡ್ ಲಾಸ್ ಆಗಿರುತ್ತೆ ದೇಹಕ್ಕೆ, ಆಮೇಲೆ ಬೇರೆ ಬೇರೆ ಚೇಂಜಸ್ ಆಗಿರುತ್ತೆ. ಆಮೇಲೆ ಹಾರ್ಮೋನ್ಸ್ ಕೂಡ ಮಗುವಿಗೆ ಹಾಲು ಕುಡಿಸೋ ಸಲುವಾಗಿ ಪ್ರೋಲ್ಯಾಕ್ಟಿನ್ ಅನ್ನುವಂಥ ಹಾರ್ಮೋನ್ ಉತ್ಪತ್ತಿ ಆಗ್ತಾ ಇರುತ್ತೆ. ಈ ರೀತಿ ತುಂಬ ಚೇಂಜಸ್ ಆಗುತ್ತೆ ಬಾಡಿಯಲ್ಲಿ. ಇನ್ನೊಂದು ಏನಾಗುತ್ತೆ ಅಂದರೆ, ತಾಯಂದ್ರಲ್ಲಿ ನಿದ್ರಾಹೀನತೆ ಬರುತ್ತೆ. ಎಲ್ರಿಗೂ ಗೊತ್ತಿರೋ ಹಾಗೆ ಹುಟ್ಟಿರುವಂಥ ಮಗು ಏನು ಮಾಡುತ್ತೆ, ಒಂದೊಂದು ಗಂಟೆಗೂ ಗಂಟೆಗೂ ಹಾಲು ಕೇಳ್ತಾ ಇರುತ್ತೆ ಮತ್ತು ಎದ್ದೇಳ್ತಾ ಇರುತ್ತೆ. ಇಡೀ ರಾತ್ರಿ ತಾಯಿಗೆ ನಿದ್ದೆ ಆಗೋದಿಲ್ಲ. ಈ ಸ್ಲೀಪ್ ಡಿಪ್ರವೇಷನ್ ಮತ್ತು ಸ್ವಲ್ಪ ಏನು ನಿದ್ರಾಹೀನತೆ ಆಗುತ್ತೆ, ಅದು ಕೂಡ ವೇಟ್ ಗೇನ್ ಆಗೋಕ್ಕೆ ಏನೋ ಒಂದು ಕಾರಣ ಆಗುತ್ತೆ. ಇನ್ನೊಂದು ತುಂಬ ಸ್ಟ್ರೆಸ್ ಆಗುತ್ತೆ. ಏನು ಮಗುನ ನೋಡ್ಕೊಳ್ಳೋ ಅಂಥದ್ದು ಮತ್ತು ತನಗೆ ಏನು ವೀಕ್ನೆಸ್ ಬಂದಿರುತ್ತಲ್ಲ, ಅದಕ್ಕೂ ಕೂಡ ತುಂಬ ಸ್ಟ್ರೆಸ್ ತೊಗೊತಾರೆ ಕೆಲವು ತಾಯಂದರು. ಸ್ಟ್ರೆಸ್ ತೊಗೊಂಡ್ರು ಕೂಡ ವೇಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಇನ್ನೊಂದು ಲೈಫ್ ಸ್ಟೈಲು. ನಾವು ಅಂದರೆ ಪ್ರೆಗ್ನೆನ್ಸಿಗೂ ಮುಂಚೆ ತುಂಬ ಫಿಸಿಕಲ್ ಎಕ್ಸಸೈಸ್ ಮಾಡ್ತಾ ಇರೋರು, ಈ ಜಿಮ್ಮಿಗೆ ಹೋಗೋರು ಮತ್ತು ಯೋಗಾಸನ ಎಲ್ಲ ಮಾಡ್ತಾ ಇದ್ದಂಥವ್ರು ಪ್ರೆಗ್ನೆನ್ಸಿ ಆದ ತಕ್ಷಣ ಒಂದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಕಡಿಮೆ ಆಗುತ್ತೆ. ಮತ್ತು ಮಗು ಹುಟ್ಟಿದ ಮೇಲಂತೂ ಸ್ವಲ್ಪ ದಿನ ತನಕ ಏನೂ ಮಾಡಲಿಕ್ಕಾಗಲ್ಲ, ನಿಧಾನಕ್ಕೆ ನಡೆಯೋದು ಕೂಡ ನಿಧಾನಕ್ಕೆ ನಡಿಬೇಕಾಗುತ್ತೆ. ಹಾಗಾಗಿ ಲೈಫ್ ಸ್ಟೈಲ್ ಚೇಂಜ್ ಆಗಿರುತ್ತಲ್ಲ, ಹಾಗಾಗಿ ಕೂಡ Weight gain ಆಗುತ್ತೆ. ಆಮೇಲೆ ಆಗಲೇ ಹೇಳ್ದಂಗೆ ಫ್ಯಾಟ್ ಸ್ಟೋರೇಜ್ ಆಗಿರುತ್ತೆ, ಹೊಟ್ಟೆ ಸುತ್ತಲೂ ಆಗಿರುತ್ತೆ, ದೇಹದಲ್ಲೂ ಕೂಡ. ಏನಕ್ಕೆ ಅಂದರೆ ಕೆಲವರು ನೀವು ಬೇರೆಯವರಿಗೆ ಕಂಪೇರ್ ಮಾಡ್ಕೋಬಾರ್ದು. ಯಾಕೆಂದರೆ ಕೆಲವರು ಬೇಗ ತೆಳ್ಳಗಾಗ್ಬಿಡ್ತಾರೆ, ಪ್ರೆಗ್ನೆನ್ಸಿ ಮುಗಿದ ತಕ್ಷಣ ತೆಳ್ಳಗಾಗ್ಬಿಡ್ತಾರೆ. ಇನ್ನು ಕೆಲವರು ದಪ್ಪನೇ ಉಳ್ಕೊತಾರೆ. ಏನಕ್ಕೆ ಅಂದರೆ ಬಾಡಿ ಒಂದು ಸ್ವಲ್ಪ ಫ್ಯಾಟ್ನ ಸ್ಟೋರ್ ಮಾಡಿಟ್ಕೊಳ್ತಾ ಇರುತ್ತೆ ದೇಹದಲ್ಲಿ. ಏನಕ್ಕೆ ಅಂದರೆ ಬ್ರೆಸ್ಟ್ ಫೀಡಿಂಗಿಗೋಸ್ಕರ. ಹಾಗಾಗಿ ನೀವು ಊಟ ಕಡಿಮೆ ಮಾಡಿದಷ್ಟು ನೀವು ವೆಯ್ಟ್ ಗೇನ್ ಮಾಡ್ತೀರ ಅಂತ ನಿಮ್ಮ ಬಾಡಿ ಆ ಥರ ಇದ್ದರೆ, ಅಂದರೆ ಕೆಲವರು ಬಾಡಿ ಈ ರೀತಿ ಫ್ಯಾಟ್ನ ಸ್ಟೋರ್ ಮಾಡ್ತಾ ಹೋಗುತ್ತೆ. ನೀವು ತಿಂದ ಆಹಾರವನ್ನು ಫ್ಯಾಟ್ ರೂಪದಲ್ಲಿ ಸ್ಟೋರ್ ಮಾಡ್ತಾ ಹೋಗುತ್ತೆ. ಏನಕ್ಕೋಸ್ಕರ ಅಂದರೆ ಲ್ಯಾಕ್ಟೇಷನ್ಗೋಸ್ಕರ. ಅಂದರೆ ತಾಯಿಯ ದೇಹದಿಂದ ಮಗುಗೇನು ಹಾಲು ಹೋಗಬೇಕಲ್ಲ, ಅದಕ್ಕೋಸ್ಕರ ಅದು ಫ್ಯಾಟ್ ಸ್ಟೋರ್ ಮಾಡ್ತಾ ಹೋಗುತ್ತೆ. ನಿಮ್ಮ ದೇಹ ಈ ರೀತಿ ಮಾಡ್ತಾ ಇದ್ದಾಗ ನೀವು ಕಡಿಮೆ ಊಟ ಮಾಡಿದರೆ ಇನ್ನೂ ಜಾಸ್ತಿ ನೀವು ವೇಟ್ ಗೇನ್ ಮಾಡ್ತೀರ. ಹಾಗಾಗಿ ನೀವು ಹೆಲ್ದಿಯಾದ ಆಹಾರವನ್ನು ತೊಗೊಳ್ಳೋಕ್ಕೆ ಶುರು ಮಾಡಿ, ಡಾಕ್ಟ್ರನ್ನ ಸಲಹೆ ತಗೊಳ್ಳಿ. ನೀವು ಐರನ್ ಮತ್ತು ಕ್ಯಾಲ್ಶಿಯಂ ರಿಚ್ ಆದಂಥ, ಪ್ರೋಟೀನ್ ರಿಚ್ ಆದಂಥ, ಫ್ಯಾಟ್ಸ್ ಕಡಿಮೆ ಇಡಬೇಕು, ಕರಿದ ಪದಾರ್ಥ ತಿನ್ನಬಾರ್ದು, ಬೇಯಿಸಿದ ಮತ್ತು ಸೂಪ್ ಕನ್ಸಿಸ್ಟೆನ್ಸಿಯಲ್ಲಿ ಇರುವಂಥ ಆಹಾರವನ್ನು ಜಾಸ್ತಿ ತಗೋಬೇಕು. ಇನ್ನೊಂದು, ಚೈಲ್ಡ್ ಬರ್ತ್ ಆದ ತಕ್ಷಣ, ಅಂದರೆ ಮಗು ಹುಟ್ಟಿದ ತಕ್ಷಣ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲಿಕ್ಕಾಗಲ್ಲ. ಯಾಕೆಂದರೆ ನಿಮ್ಮ ದೇಹ ಅವಾಗ ಏನಾಗ್ತಾ ಇರುತ್ತೆ, ಹೀಲ್ ಆಗ್ತಾ ಇರುತ್ತೆ. ಈ ಹೀಲಿಂಗ್ ಪ್ರೋಸೆಸ್ಸು ಕೆಲವರಿಗೆ ಬೇಗ ಆಗುತ್ತೆ, ಕೆಲವರಿಗೆ ನಿಧಾನ ಆಗುತ್ತೆ. ಸೊ ನಿಮ್ಮ ದೇಹ ಪೂರ್ತಿ ಹೀಲ್ ಆಗೋದು ಮುಖ್ಯ. ನೀವು ತಕ್ಷಣ ತೆಳ್ಳಗಾಗೋದಕ್ಕಿಂತ ನಿಮ್ಮ ದೇಹ ಪೂರ್ತಿ ಹೀಲ್ ಆಗೋದು ತುಂಬ ಮುಖ್ಯ ಆಗುತ್ತೆ. ಹಾಗಾಗಿ ಪೇಷನ್ಸಿಂದ ನಿಮ್ಮ ದೇಹ ಪೂರ್ತಿಯಾಗಿ ರಿಕವರ್ ಆಗೋ ತನಕ ಕಾಯಬೇಕಾಗತ್ತೆ. ಇನ್ನೊಂದು, ಹಾರ್ಮೋನಲ್ಸ್ ಚೇಂಜಸ್ ಆಗುತ್ತಲ್ಲ ದೇಹದಲ್ಲಿ. ಹಾಗಾಗಿ ಕೆಲವೊಂದು ಸತಿ ದೇಹ ಏನು ಮಾಡುತ್ತೆ, ಫ್ಲೂಯಿಡ್ಸ್ನ ಕೂಡ ಗೇನ್ ಮಾಡ್ತಾ ಶುರು, ಅಂದರೆ ಸ್ಟೋರ್ ಮಾಡ್ತಾ ಹೋಗುತ್ತೆ. ಈ ಫ್ಲೂಯಿಡ್ಸ್ ಅಂದರೆ ಏನು ಹೇಳಿ, ನೀರಿನ ಅಂಶ. ನೀರಿನ ಅಂಶ ಕೂಡ ಈ ಗಂಟು ಗಂಟೆಲ್ಲ ತುಂಬ ದಪ್ಪ ಆಗ್ಬಿಡುತ್ತಲ್ಲ, ಕೈ ಕಾಲೆಲ್ಲ ದಪ್ಪ ಊದ್ಕೊಂಡಂಗೆ ಆಗ್ಬಿಡುತ್ತಲ್ಲ. ಏನಕ್ಕೆ ಅಂದರೆ ದೇಹದಲ್ಲಿ ನೀರಿನ ಅಂಶ ಕೂಡ ಅದು ಸ್ಟೋರ್ ಮಾಡ್ತಾ ಹೋಗುತ್ತೆ. ಅಂದರೆ ಏನು ಉದ್ದೇಶ, ದೇಹದ ಉದ್ದೇಶ ಅಂದರೆ, ತಾಯಿಯ ದೇಹದ ಉದ್ದೇಶ ಏನು ಅಂದರೆ ಹಾಲಿನ ಉತ್ಪತ್ತಿಗೋಸ್ಕರ ಆ ರೀತಿ ಮಾಡ್ತಾರೆ. ಹಾಗಾಗಿ ನಿಮ್ಮ ದೇಹ ಏನಕ್ಕೆ ಆ ರೀತಿ ವೆಯ್ಟ್ ಗೇನ್ ಮಾಡ್ತಾ ಇದೆ, ನಾವು ಹೆಲ್ದಿಯಾಗಿ ಆಹಾರ ತಗೊಳ್ತಾ ಇದ್ದೀನಲ್ಲ, ನಾವು ಸೂಪ್ ಕನ್ಸಿಸ್ಟೆನ್ಸಿಯಲ್ಲೇ ತಗೊಳ್ತಾ ಇದ್ದೀನಲ್ಲ, ಆದರೂ ಯಾಕೆ ದಪ್ಪ ಆಗ್ತಿದ್ದೀನಿ ಅಂದರೆ ಫ್ಲೂಯಿಡ್ಸ್ನ ಅದು ಸ್ಟೋರ್ ಮಾಡಿಟ್ಕೊಳ್ತಾ ಇರುತ್ತೆ. ಮತ್ತು ಹಾರ್ಮೋನ್ಸ್ ಕೂಡ ಸ್ವಲ್ಪ ಇಂಬ್ಯಾಲೆನ್ಸ್ ಆಗಿರುತ್ತಲ್ಲ, ಅದಕ್ಕೂ ಈ ರೀತಿ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಒಬ್ಬ ಒಳ್ಳೆಯ ಗೈನಾಕ್ ಅಥವಾ ಒಳ್ಳೆಯ ಒಬ್ಬ ಈ ಎಕ್ಸ್ಪರ್ಟ್ ಏನಿರ್ತಾರೆ, ಡಾಕ್ಟರ್ಸ್ ಏನಿರ್ತಾರೆ, ಅವರ ಸಲಹೆಯನ್ನು ತಗೊಂಡು ನೀವು ವೆಯ್ಟ್ ಲಾಸಿಗೆ ಮುಂದಿನ ಏನು ಸ್ಟೆಪ್ ಇದೆ ಅದನ್ನು ತಗೊಳ್ಳಿ. ಇನ್ನು ತುಂಬ ಮುಖ್ಯವಾದ ಕಾರಣ ಕೆಲವರಲ್ಲಿ ಏನಾಗುತ್ತೆ ಅಂದರೆ ಥೈರಾಯ್ಡ್ ಪ್ರಾಬ್ಲಮ್ ಬಂದಿರುತ್ತೆ ಇನ್ ಪ್ರೆಗ್ನೆನ್ಸಿಯಲ್ಲಿ, after pregnancy in case thyroid problem ಬಂದುಬಿಟ್ರೆ ಅದು ವೆಯ್ಟಲ್ಲಿ ಫ್ಲಕ್ಚುಯೇಷನ್ ಆಗಲಿಕ್ಕೆ ಚಾನ್ಸಸ್ ಇರುತ್ತೆ. ಇನ್ನೊಂದು, ಕೆಲವರಿಗೆ ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಡಯಾಬಿಟೀಸ್ ಬಂದುಬಿಟ್ಟಿರುತ್ತೆ, ಆವಾಗಲೂ ಕೂಡ ದಪ್ಪ ಆಗುವ ಚಾನ್ಸಸ್ ಇರುತ್ತೆ. ಆಮೇಲೆ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಪೋಸ್ಟ್ ಪ್ರೆಗ್ನೆನ್ಸಿಯಲ್ಲಿ ಆ ಡಯಾಬಿಟೀಸ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ನಿಮ್ಮ ವೆಯ್ಟನ್ನು, ನಿಮ್ಮ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ನೀವು ಫಸ್ಟ್ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಮತ್ತು ಆಹಾರ ಪದ್ಧತಿಯನ್ನು ಹೆಲ್ದಿಯಾಗಿ ಇಟ್ಕೋಬೇಕು. ಎಣ್ಣೆ ಪದಾರ್ಥವನ್ನು ಪೂರ್ತಿ ಬಿಟ್ಬಿಟ್ಟು ಹೆಲ್ದಿಯಾದ ಐರನ್ ಮತ್ತು ಕ್ಯಾಲ್ಶಿಯಂ ರಿಚ್ ಆದಂಥ ಆಹಾರವನ್ನು ತಗೊಳ್ತಾ ಇರಬೇಕು. ಈಗ ಈ ವೆಯ್ಟ್ನ ಹೇಗೆ ಮ್ಯಾನೇಜ್ ಮಾಡೋದು ಅಂತ ಒಂದೇ ಒಂದೇ ಸ್ಟೆಪ್ಸ್ ನೋಡ್ತಾ ಹೋಗೋಣ. ಮೊದಲನೇದಾಗಿ ಪೇಷನ್ಸಿಂದ ಇರಿ. ಯಾಕೆಂದರೆ ನಿಮ್ಮ ಬಾಡಿ ಒಂದು ನ್ಯಾಚುರಲ್ ಸ್ಟೇಟಲ್ಲಿ ಹೀಲ್ ಆಗೋ ತನಕ ಆರಾಮಾಗಿ ವೆಯ್ಟ್ ಮಾಡಿ, ಮಗುವಿನ ಕಡೆ ಹೆಚ್ಚು ಗಮನ ಕೊಡಿ. ಇನ್ನೊಂದು, ಆಗಲೇ ಹೇಳ್ದಂಗೆ ಮೈಂಡ್ಫುಲ್ ಈಟಿಂಗ್ ಅಂದರೆ ನೀವು ಸ್ಟ್ರೆಸ್ ತಗೊಳ್ಳದೆ ನೀವು ಯಾವ ರೀತಿ ಆಹಾರ ತಗೊಂಡ್ರೆ ನಿಮ್ಮ ದೇಹಕ್ಕೆ ಒಳ್ಳೆಯದು ಮತ್ತು ನಿಮ್ಮ ಮಗುವಿಗೆ ಕೂಡ ಒಳ್ಳೆಯದು ಅಂಥ ಆಹಾರವನ್ನೇ ತಗೊಳ್ತಾ ಹೋಗಿ. ಐರನ್ ಇರುವಂಥ, ತುಂಬ ಐರನ್ ರಿಚ್ ಆಗಿರುವಂಥ, ಪ್ರೋಟೀನ್ ರಿಚ್ ಆಗಿರುವಂಥ, ಕ್ಯಾಲ್ಶಿಯಂ ರಿಚ್ ಆಗಿರುವಂಥ ಆಹಾರವನ್ನೇ ತಗೊಳ್ಳಿ. ಮತ್ತು ಅತಿಯಾದ ಕರಿದ ಪದಾರ್ಥ ಮಾತ್ರ ತಿನ್ನೋಕ್ಕೆ ಹೋಗಬೇಡಿ. ಮತ್ತು ಎಣ್ಣೆಯಲ್ಲಿ ತುಂಬ ಎಣ್ಣೆ ಇರುವಂಥ ಪದಾರ್ಥ ತಿನ್ನಬೇಡಿ. ಆಮೇಲೆ ಚೆನ್ನಾಗಿ ಫೈಬರ್ ಕಂಟೆಂಟ್ ಇರಬೇಕು ಅಂಥ ಆಹಾರನ ತಿನ್ನಿ. ಹಸಿರು ಹಸಿರು ಸೊಪ್ಪನ್ನು ಹೆಚ್ಚು ಸೇವಿಸಿ. ಅದು ಒಳ್ಳೆಯ ಅದೇನೆಂದರೆ ಹೆಲ್ಪ್ ಮಾಡುತ್ತೆ, ಅದು ಕೂಡ ವೆಯ್ಟ್ನ ಮ್ಯಾನೇಜ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಇನ್ನೊಂದು ಏನಂದರೆ ಮೈಂಡ್ಫುಲ್ ಈಟಿಂಗ್ ಅಂದರೆ ನೀವು ಊಟ ಮಾಡಬೇಕಾದ್ರೆ ನಾನು ದಪ್ಪ ಆಗ್ತಾ ಇದ್ದೀನಿ, ನಾನು ದಪ್ಪ ಆಗ್ತಾ ಇದ್ದೀನಿ ಅಂತ ಮನಸ್ಸಲ್ಲಿ ಅಂದ್ಕೊಂಡು ತಿನ್ನಬೇಡಿ. ಊಟವನ್ನು ಎಂಜಾಯ್ ಮಾಡ್ಕೊಂಡು ತಿನ್ನಿ. ಇದರಿಂದ ನನ್ನ ಆರೋಗ್ಯ ಸುಧಾರಿಸುತ್ತೆ, ನಾನು ಹೆಲ್ದಿಯಾಗಿ ತಿಂತಾ ಇದ್ದೀನಿ, ನನ್ನ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಒಂದು ಮನಸ್ಸಲ್ಲಿ ಒಂದು ಇಟ್ಕೊಂಡೇ ತಿನ್ನಿ. ಇನ್ನೊಂದು ಏನಂದರೆ ಸ್ವಲ್ಪ ಜೆಂಟಲ್ ಎಕ್ಸಸೈಸ್ನ ನಿಮ್ಮ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ಶುರು ಮಾಡ್ಕೊಳ್ಳಿ. ಜೆಂಟಲ್ ಆಗಿರಬೇಕು ಅಂದರೆ ನಿಮ್ಮ ಸಿ ಸೆಕ್ಷನ್ ಆಗಿದೆಯಾ, ನಾರ್ಮಲ್ ಹೆರಿಗೆ ಆಗಿದೆಯಾ, ಅದನ್ನೆಲ್ಲ ನೋಡಿಕೊಂಡು ನಿಮ್ಮ ಡಾಕ್ಟರ್ ಯಾವ ಎಕ್ಸಸೈಸನ್ನು ರೆಕಮೆಂಡ್ ಮಾಡ್ತಾರೆ ಅಂಥ ಎಕ್ಸಸೈಸನ್ನು ಮಾಡಿ. ಮತ್ತು ಚೆನ್ನಾಗಿ ಮಗುವಿನ ಕಡೆ ಹೆಚ್ಚು ಗಮನ ಕೊಡಲಿಕ್ಕೆ ಪ್ರಯತ್ನ ಪಡಿ. ಮಗುವಿಗೆ ಎದೆ ಹಾಲು ಜಾಸ್ತಿ ಕುಡಿಸಬೇಕು, ಆ ರೀತಿ ನೀವು ನಿಮ್ಮ ಪ್ರಯತ್ನ ಇಡಿ. ಯಾಕೆಂದರೆ ಮೋಸ್ಟ್ ಆಫ್ ಆಲ್ ವೆಯ್ಟ್ ತಾಯಿಯ ದೇಹ ಏನಕ್ಕೆ ವೆಯ್ಟ್ ಗೇನ್ ಮಾಡಿರುತ್ತೆ ಅಂದರೆ ಎದೆ ಹಾಲಿನ ಉತ್ಪತ್ತಿ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಅಂತಲೇ ವೆಯ್ಟ್ ಗೇನ್ ಮಾಡಿರುತ್ತೆ. ನೀವು ಹಾಲು ಕುಡಿಸದೇ ಇದ್ದರೆ ಆ ವೆಯ್ಟ್ ಹೋಗೋದೇ ಇಲ್ಲ. ಹಾಗಾಗಿ ಹೆಚ್ಚು ಹೆಚ್ಚು ಎದೆ ಹಾಲನ್ನು ಕುಡಿಸಿ. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ರಿಲ್ಯಾಕ್ಸ್ ಆಗಿರೋದಕ್ಕೆ ಟ್ರೈ ಮಾಡಿ. ಅಂದರೆ ಮಗುವಿನ ಜೊತೆ ಇದ್ದಾಗಲೂ ಮತ್ತು ಬೇರೆ ಕೆಲಸದ ಕಡೆ ಗಮನ ಕೊಟ್ಟಾಗಲೂ ರಿಲ್ಯಾಕ್ಸ್ಡ್ ಆಗಿ ಮಾಡಲಿಕ್ಕೆ ಟ್ರೈ ಮಾಡಿ, ರೆಸ್ಟ್ ಮಾಡಲಿಕ್ಕೆ ಟ್ರೈ ಮಾಡಿ. ಸ್ಟ್ರೆಸ್ ತೊಗೊಂಡು ನೀವು ಮಾಡಿದಷ್ಟು, ಯಾವುದೇ ವಿಷಯದ ಬಗ್ಗೆ ಸ್ಟ್ರೆಸ್ ತೊಗೊಂಡು ನೀವು ಮಾಡಿದಷ್ಟು ಸ್ಟ್ರೆಸ್ಸಿಂದನೂ ನಿಮಗೆ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇದೆ. ಆಮೇಲೆ ಇನ್ನು ಕೆಲವೊಂದು ಕೇಸಸ್ಸಲ್ಲಿ ಏನಾಗಿರುತ್ತೆ ಅಂದರೆ postpartum depression ಅಂತ ಹೇಳ್ತಾರೆ. ಅಂದರೆ ಹೆರಿಗೆ ನಂತರ ಹೆಣ್ಮಕ್ಳಲ್ಲಿ depression, ಖಿನ್ನತೆ ಬರುತ್ತಲ್ವ, ಅದರಿಂದ ಕೂಡ ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ. ಅಂಥ ಕೇಸಸ್ಸಲ್ಲಿ ನೀವು ಒಬ್ಬ ಆಪ್ತ ಸಲಹೆಗಾರರನ್ನ ಮತ್ತು ಗೈನಾಕ್ನ ಮೀಟ್ ಮಾಡಿ ಅವರ ಸಲಹೆ ತಗೊಂಡು ಮುಂದಿನ ಏನು ನಿಮ್ಮ ಸ್ಟೆಪ್ಸ್ ಇರುತ್ತೆ, ಮುಂದೆ ನೀವು ಏನು ಮಾಡಬೇಕು ಅದನ್ನು, ನಿಮ್ಮ ಆರೋಗ್ಯದ ಕಡೆ ಹೇಗೆ ಗಮನ ಕೊಡಬೇಕು ಅದನ್ನು ನೋಡಿ. postpartum depression ಬಗ್ಗೆ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದರೆ ನನ್ನ ಚಾನಲ್ನಲ್ಲೇ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ಒಂದ್ಸತಿ ಚೆಕ್ ಮಾಡಿ. ಮತ್ತೊಂದು ಏನು ಇದು ಶುರು ಆಗಿದೆ ಈ ಇತ್ತೀಚೆಗೆ ಅಂದರೆ ತುಂಬ ಕಂಪ್ಯಾರಿಸನ್ ಶುರು ಆಗ್ಬಿಟ್ಟಿದೆ. ಅಂದರೆ ಏನಂದರೆ ಸೆಲೆಬ್ರಿಟಿಗಳಿಗೆ ಮತ್ತು ಬೇರೆಯವರಿಗೆ ತಮ್ಮನ್ನು ತಾವು ಕಂಪೇರ್ ಮಾಡೋ, ಓ ಅವರು ತೆಳ್ಳಗಾಗ್ಬಿಟ್ರು, ನಾನು ಇನ್ನೂ ದಪ್ಪನೇ ಇದ್ದೀನಿ, ನನಗೆಲ್ಲರೂ ಅಣಗಿಸ್ಬಿಡ್ತಾರೆ, ಈ ರೀತಿ ಸ್ಟ್ರೆಸ್ ತೊಗೊಂಡು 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 ಏನಾಗುತ್ತೆ, ನಾವು ಅದು ಹೆಣ್ಮಕ್ಳು ಏನಾಗುತ್ತೆ, ಆ ತಾಯಿತನನ ಎಂಜಾಯ್ ಮಾಡೋದು ಬಿಟ್ಟು ಬರೀ ನಾನು ತೂಕ ಇಳಿಸ್ಬೇಕು ತೂಕ ಇಳಿಸ್ಬೇಕು ಅದೇ ಸ್ಟ್ರೆಸ್ಸಲ್ಲಿ ಇರ್ತಾರೆ. ಮೊದಲನೇದಾಗಿ ಈ ಸೆಲೆಬ್ರಿಟಿಗಳಿಗೆಲ್ಲ ನ್ಯೂಟ್ರಿಷನಿಸ್ಟ್ಸ್ ಇರ್ತಾರೆ, ಆಮೇಲೆ ಮತ್ತು ಅವ್ರಿಗೆ ಡಯಟಿಷಿಯನ್ಸ್ ಇರ್ತಾರೆ, ಅವರೆಲ್ಲರೂ ಅವ್ರಿಗೆ ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ನಾವು ಏನು ಮಾಡಬೇಕು, ನಾವು ಸಾಮಾನ್ಯ ಮಹಿಳೆಯರು ನಾವು ನಮ್ಮ ಗೈನಾಕ್ ಅಥವಾ ಡಾಕ್ಟ್ರ್ ಹತ್ರ ಕನ್ಸಲ್ಟ್ ಮಾಡಿ ನಮ್ಮ ನಮ್ಮ ದೇಹಕ್ಕೆ ತಕ್ಕಂಥ ಆಹಾರವನ್ನು ತಗೊಂಡು ನಮ್ಮ ಕಡೆ ನಾವು ಗಮನ ಕೊಡಬೇಕು. ಬೇರೆಯವ್ರನ್ನ ಈ ಸೆಲೆಬ್ರಿಟಿಗಳನ್ನೆಲ್ಲ ನೋಡ್ತಾ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇರ್ತೀವಿ. ಇನ್ನೊಂದು ಏನಂದರೆ ಕೆಲವ್ರಿಗೆ ತೂಕ ಇಳಿತಾ ಆದರೆ ಹೊಟ್ಟೆ ಸುತ್ತಲೂ ಒಂದು ಫ್ಯಾಟ್ ಅನ್ನೋದು ಬಂದುಬಿಟ್ಟಿರುತ್ತೆ, ಅದಕ್ಕೂ ಕೂಡ ನೀವು ವೈದ್ಯರ ಸಲಹೆಯನ್ನೇ ತಗೊಳ್ಳಿ. ಕೆಲವರಿಗೆ ಸಿ ಸೆಕ್ಷನ್ ಆಗಿರುತ್ತೆ, ಸೊ ಸಿ ಸೆಕ್ಷನ್ ಆದವರಿಗೆ ಕೂಡ ಹೊಟ್ಟೆ ಸುತ್ತಲೂ ಒಂದು ಫ್ಯಾಟ್ ಅನ್ನೋದು ಬಂದುಬಿಟ್ಟಿರುತ್ತೆ. ನಿಮ್ಮ ವೈದ್ಯರನ್ನ ಕನ್ಸಲ್ಟ್ ಮಾಡಿ ಮುಂದಿನ ಸ್ಟೆಪ್ಸ್ನ ತಗೊಳ್ಳಿ. ಇನ್ನೊಂದು, ಆರೋಗ್ಯ ಕಡೆ ಗಮನ ಕೊಡೋದು ಹೆಚ್ಚು ಸೂಕ್ತ. ಯಾಕೆಂದರೆ ಕೆಲವೊಂದು ಸತಿ ಹೆರಿಗೆ ಆದ ತಕ್ಷಣ ಅಂದರೆ ಕೆಲವು ದಿನಗಳ ತನಕ ಕೆಲವ್ರ ದೇಹಕ್ಕೆ ಹೇಗಿರುತ್ತೆ ಅಂದರೆ ಬೇಗ ರಿಕವರ್ ಆಗೋದಿಲ್ಲ ಅವರು ಹೆರಿಗೆಯ ನಂತರ. ಹಾಗಾಗಿ ಅವರು ಆರೋಗ್ಯದ ಕಡೆ ಜಾಸ್ತಿ ಗಮನ ಕೊಡಬೇಕೇ ಹೊರತು ತಾನು ಬೇಗ ತೂಕ ಇಳಿಸ್ಬಿಡ್ಬೇಕು ಅಂತ ಸ್ಟ್ರೆಸ್ ತಗೊಂಡು ಬೇರೆ ಇನ್ನೇನು ಸಮಸ್ಯೆಗಳನ್ನ ತಂದ್ಕೋಬಾರ್ದು. ಹಾಗಾಗಿ ಮೊದಲು ನಿಮ್ಮ ಆರೋಗ್ಯದ ಕಡೆ ನೀವು ರಿಕವರ್ ಆಗಬೇಕು, ಆ ಕಡೆ ಹೆಚ್ಚು ಗಮನ ಕೊಡಿ. ಇನ್ನೊಂದು, ಮಗುವಿನ ಕಡೆಗೆ ಜಾಸ್ತಿ ಗಮನ ಕೊಡಿ. ಯಾಕೆಂದರೆ ನಾವು ಮಗು ಒಂದು ಸ್ವಲ್ಪ ದೊಡ್ಡೋನಾದ್ಮೇಲೂ ಆ ಮಹಿಳೆ ಆದವಳು ತೂಕ ಕಡಿಮೆ ಮಾಡ್ಕೊಳ್ಳೋ ಅಂತ ಗಮನ ಕೊಡ್ಬೋದು, ಆ ಕಡೆ ಗಮನ ಕೊಡ್ಬೋದು. ಆದರೆ ಈಗ ಮಗುವಿಗೆ ತಾಯಿಯ ಅವಶ್ಯಕತೆ ಹೆಚ್ಚಿರುತ್ತೆ. ಹಾಗಾಗಿ ಮಗುವಿನ ಕಡೆ ಹೆಚ್ಚು ಗಮನ ಕೊಟ್ಟಷ್ಟು ಮುಂದೆ ನಿಮಗೆ ಯಾವ ಗಿಲ್ಟು ಕಾಡೋದಿಲ್ಲ. ಇವಾಗ ನೀವು ಈ ಮಗು ಪುಟ್ಟದಾಗಿದ್ದಾಗ ನೀವು ನಾನು ವೆಯ್ಟ್ ಕಡಿಮೆ ಮಾಡಬೇಕು, ನಾನು ಎಕ್ಸಸೈಸ್ ಮಾಡಬೇಕು, ಜಿಮ್ಗೆ ಹೋಗಬೇಕು, ಅದನ್ನೆಲ್ಲ ಜಾಸ್ತಿ ಗಮನ ಕೊಟ್ಟು ಮಗು ದೊಡ್ಡ ಆದಮೇಲೆ ಓ ನಾನು ಆವಾಗ ಗಮನ ಕೊಡಬೇಕಿತ್ತು, ಮಗುಗೆ ಹಂಗೆ ಮಾಡಬೇಕಿತ್ತು, ಹಿಂಗೆ ಮಾಡಬೇಕಿತ್ತು ಅಂತ ಅಂದ್ಕೊಂಡ್ರೆ ಅದರಿಂದ ಉಪಯೋಗ ಇಲ್ಲ. ಹಾಗಾಗಿ ನೀವು ಮಗು ಚಿಕ್ಕದಿದ್ದಾಗ ಹೆಚ್ಚು ಹೆಚ್ಚು ಗಮನ ಮಗುವಿನ ಕಡೆಗೆ ಕೊಟ್ಟರೆ ಆಮೇಲೆ ಮಗು ಬೆಳೀತಾ ಬೆಳೀತಾ ನೀವು ನಿಮ್ಮ ವೆಯ್ಟ್ ಲಾಸ್ ಕಡೆಗೆ ಆರಾಮಾಗಿ ಗಮನ ಕೊಡ್ಬೋದು. ಇದಿಷ್ಟು ಮಹಿಳೆಯರಲ್ಲಿ ಹೆರಿಗೆ ನಂತರ ಬರುವಂಥ ವೆಯ್ಟ್ ಗೇನ್ ಸಮಸ್ಯೆಗೆ ನಾನು ನೋಡಿದಂಥ ಕೆಲವೊಂದು ಮಾಹಿತಿಗಳು. ನಿಮಗೆ ಗೊತ್ತಿದ್ದಂಥ ಮಾಹಿತಿನ ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಟಾಪಿಕ್ ಯಾವ ಬಗ್ಗೆ ಮಾತಾಡಬೇಕು ಅನ್ನೋದನ್ನು ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.